Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಭಾಳಷ್ಟು ನಾನು ಆ ಶಾಲೆಗಳಲ್ಲಿ ವಿಸಿಟ್ ಮಾಡಿ ಮಕ್ಕಳನ್ನ ಮಾತಾಡಿಸಿದ್ದು ನಾನು ನಿಮಗೆ ತೋರಿಸ್ತೀನಿ. ಬಹುಶಃ ಭಾಳ ಭಾಳ ಬಡ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಬಹುಶಃ
ಅಂದ್ರೆ ನಾವು ಜಾನಪದ ನೃತ್ಯಗಳಂತ ಕರಿತೀವಿ. ಕ್ಲಾಸಿಕಲ್ ಡ್ಯಾನ್ಸ್ ಅಂದ್ರೆ ಯಾವ್ಯಾವ ಭಾಗಗಳಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ ಮಕ್ಕಳೇ ನಾವು ಕ್ಲಾಸಿಕಲ್ ಡ್ಯಾನ್ಸ್? ಇವನ್ನ ನಾವು ದೇವಸ್ಥಾನಗಳಲ್ಲಿ ಏನ್ ಮಾಡ್ತೀವಿ, ನೃತ್ಯಗಳನ್ನ ಮಾಡ್ತೀವಿ ಅನ್ನುವಂಥದ್ದು. ಹಾಗಾದ್ರೆ ಯಾವ್ಯಾವ ಕ್ಲಾಸಿಕಲ್ ಡ್ಯಾನ್ಸ್ ಮಕ್ಕಳೇ?
ಸರ್, ಸ್ಟಾರ್ಟಿಂಗಲ್ಲೇ ನಾವು ಬಂದಾಗ ಅರವತ್ತಿದ್ರು ಸರ್.
ಹ್ಮ್
ಅಂದರೆ L K G U K G ಎರಡು ಸಾವಿರದ ಒಂಬತ್ತರಲ್ಲೇ ಸರ್ ಸ್ಟಾರ್ಟ್ ಆಗಿದ್ದು. ಆವಾಗ ಅರವತ್ತಿದ್ರು sir L K G U K G ಅಷ್ಟೇ. ಈ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದನೇ ಒಂದನೇ ಕ್ಲಾಸ್ ಪರ್ಮಿಷನ್ ಕೊಟ್ಟ ಮೇಲೆ ಸರ್, ಆವಾಗ ರೈಸ್ ಆಯಿತು ಸರ್ ಸಂಖ್ಯೆ, ಮಕ್ಕಳ ಸಂಖ್ಯೆ.
ಹ್ಮ್
ಮತ್ತು ಬಡ ಕುಟುಂಬದಿಂದ ಬಂದಿದ್ದಾರೆ ಸರ್ ಮಕ್ಕಳು. ಅವರಿಗೆ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಲಿಸ್ಬೇಕು ಸರ್ ನಮ್ಮಿಂದ.
ಹಾಂ
ಅಲ್ಲ ಸರ್, ಈಗ ನಿಮ್ಮ ಮಕ್ಳು ಸ್ಕೂಲಿಗೆ ಕಳ್ಸಿರ್ತೀರಿ ಸರ್ ಅವರು.
ಹೌದು.
ನೀವು ಮನೆಗೆ ಹೋದ್ಮೇಲೆ ಕೇಳ್ತಿರಲ್ಲ ಸರ್, ಯಾರ್ಯಾರು ಏನೇನು ಮಾಡಿದ್ರು, ಏನೇನು ಕಲ್ತೀರಿ ಅಂತ ಕೇಳ್ತಿರಲ್ಲ ಸರ್, ಅವಾಗೇ ಗೊತ್ತಾಗುತ್ತಲ್ಲ ಸರ್ ನಮ್ ನಿಮಗೆ.
ಹಾಂ
ಸ್ಕೂಲ್ ಮಕ್ಕಳಿಗೆ ಕೂಡ ಇದು ತುಂಬಾ ಹೆಲ್ಪ್ ಆಗ್ತಕ್ಕಂಥದ್ದು. ಯಾಕಂದ್ರೆ ಬೇರೆ ಬೇರೆ ಎಲ್ಲ ಸಿಟಿಗಳಲ್ಲಿ ತುಂಬಾ ದುಡ್ಡು ಖರ್ಚು ಮಾಡಿ ಓದಿಸ್ತಾರೆ. ಆದರೆ ನಮ್ಮ ಶಾಲೆಯಲ್ಲಿ ಕಡಿಮೆ ಅಮೌಂಟನ್ನು ಕೊಟ್ಬಿಟ್ಟು ಓದಿಸ್ತಾ ಇದ್ದಾರೆ. ಬಟ್ ತುಂಬ ಇಂಟೆಲಿಜೆಂಟ್ ಇದ್ದಾರೆ ಇಲ್ಲಿ ಟೀಚರ್ಸ್ ಕೂಡ ಆಗಿರ್ಬೋದು, ಚಿಲ್ಡ್ರನ್ಸ್ ಆಗಿರ್ಬೋದು. ಹಾಗಾಗಿ ತುಂಬ ಚೆನ್ನಾಗಿ ನಡೀತಾ ಇದೆ.
ನಡೀತಾ ಇದೆ.
Tens place, hundred place, thousand place,
Two za four, two three za six, two four za eight, two five za ten, two six za twelve, two seven za fourteen, two eight za.
Sir. ಆ ಥರ ಇರ್ತಕ್ಕಂಥ ಮಕ್ಕಳಿಗೆ ಇಂಡಿವಿಜುವಲ್ ಆಗಿ ಕರೆದು ಅವರು ಅವ್ರದ್ದೇ ಆಗಿರ್ತಕ್ಕಂಥ ರೀತಿಯಲ್ಲಿ ನಾವು ಅವರಿಗೆ ಟೀಚ್ ಮಾಡ್ತೀವಿ ಸರ್. ಅಂದರೆ ನಾವು ಅವರಿಗೆ ಪ್ರೀತಿಯಿಂದ ಹೇಳಿದರೆ, ನೀನು ಚೆನ್ನಾಗಿ ಬರೀತಿದ್ದೀಯಮ್ಮ, ಚೆನ್ನಾಗಿ ಇದೇ ಥರ ಬರಿ ಅಂತೇಳಿ ನಾವು ಎನ್ಕರೇಜ್ ಮಾಡಿ ಕಳಿಸ್ತೀವಿ ಸರ್. ಬಟ್ ಕೆಲವು ಪೇರೆಂಟ್ಸು ಅದಕ್ಕೆ ಕೋಪ್ರೇಟ್ ಮಾಡ್ತಾರೆ, ಕೆಲವರು ಕೋಪ್ರೇಟ್ ಮಾಡಲ್ಲ. ಈ ಥರ ಇರ್ತಕ್ಕಂಥ ಮಕ್ಕಳು ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ಅವ್ರಿಗೂ ನಾವು ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಕೊಂಡಿದ್ದೀವಿ ನಮ್ಮ ಮಕ್ಕಳಿಗೆಲ್ಲ ನಾವು ಚೆನ್ನಾಗೇ ಎಜುಕೇಷನ್ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಸಹ ನವೋದಯ, ಈಗ ನಾಲ್ಕು ಜನ ಈ ಸ್ಕೂಲಲ್ಲಿ ನವೋದಯ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಮತ್ತು ವರ್ಷ ವರ್ಷ ಐದರಿಂದ ಆರು ಜನ ಮುರಾರ್ಜಿ ಮತ್ತು ಆದರ್ಶ ಸ್ಕೂಲಲ್ಲೂ ಸಹ ಎಕ್ಸಾ ಕಾಂಪಿಟೇಷನ್ ಮಾಡಿಬಿಟ್ಟು ಅವ್ರು ಪಾಸ್ ಆಗಿದ್ದಾರೆ. ಅದೆಲ್ಲ ನಮಗೆ ತುಂಬಾ ಸಂತೋಷ ತರುತ್ತೆ. ಆಮೇಲೆ ಎಲ್ಲ ಟೀಚರ್ಸು ಸಹ ನನಗೆ ತುಂಬಾ ಸಪೋರ್ಟಿವ್ ಮಾಡ್ತಾರೆ. ಒಬ್ಬರ ಕೈಯಿಂದ ಆಗೋದಿಲ್ಲ ಇದು, ಎಚ್ ಎಮ್ ಒಬ್ಬರೇ ಮಾಡಬೇಕು ಅಂತ ಏನಿಲ್ಲ. ಇಲ್ಲೆಲ್ಲ ಟೀಚರ್ಸು ಸಹ ಎಚ್ ಎಮ್ ಹೇಳಿದ್ದನ್ನು ಕೇಳ್ತಾರೆ, ಮತ್ತು ನಮ್ಮ ಸಂಸ್ಥಾಪಕರ ಹೇಳಿದ್ದನ್ನು ಸಹ ಕೇಳ್ತಾರೆ. ಆಮೇಲೆ ನಮ್ಮ ಸಂಸ್ಥಾಪಕರು ಸಹ ನಾವೆಲ್ಲ ಬಡ ಕುಟುಂಬದಿಂದ ಬಂದಿರೋದು ಅಂತ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಅವರು ವರ್ಷದ ಕೊನೆಯಲ್ಲಿ ನಮ್ಮನ್ನೆಲ್ಲ ಸಂತೋಷ ಪಡಿಸೋದಕ್ಕೋಸ್ಕರ ಒಂದು ಹೋಟ್ಲಿಗೋ ಅಥವಾ ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟು ನಮ್ಮನ್ನು ಅವರು ಎಂಜಾಯ್ಮೆಂಟ್ ಮಾಡಿಸ್ತಾರೆ, ಅವ್ರ ಕೈಲಾದ ಸಹಾಯವನ್ನು ಮಾಡ್ತಾರೆ. ಅದು ಸಹ ನಮಗೆ ಒಂಥರ ಅವ್ರು ಏನೇ ಬೈದಿದ್ರು ಪರವಾಗಿಲ್ಲ, ಲಾಸ್ಟಿಗೆ ಅದೆಲ್ಲ ನಮಗೆ ಖುಷಿ ಕೊಡುತ್ತೆ. ಈ ಥರ ಊಟ ಮಾಡಿ ಡಿನ್ನರ್ ಪಾರ್ಟಿ ಆಗಿರ್ಬೋದು, ಅಥವಾ ಹೊರಗಡೆ ಏನಾದರೂ ಕರ್ಕೊಂಡೋಗಿ ಯಾವ್ದಾದ್ರು ಪ್ಲೇಸ್ ತೋರಿಸೋದಾಗಿರ್ಬೋದು, ಈ ರೀತಿ ಮಾಡೋದ್ರಿಂದ ನಮಗೆ ಅವ್ರು ಬೈದಿರ್ತಕ್ಕಂಥ ಒಂದು ವರ್ಷದಿಂದ ಎಲ್ಲ ಏನೇನು ಅನ್ಸ್ಕೊಂಡಿರ್ತೀವಲ್ಲ ಅದೆಲ್ಲ ಮರ್ತೋಗ್ಬಿಡುತ್ತೆ. ಅಂದರೆ ಬೈತಾರೆ ಅಂತ ಹೇಳಿದ್ರೆ ಅವ್ರು ಚೆನ್ನಾಗಿ ಎಜುಕೇಷನ್ ಕೊಡ್ಬೇಕು ಮಕ್ಕಳಿಗೆ, ಕರೆಕ್ಟಾಗಿ ಸ್ಟ್ರಿಕ್ಟಾಗಿರಬೇಕು, ಕರೆಕ್ಟಾಗಿ ಟೈಮ್ ಮೇಂಟೈನ್ ಮಾಡಬೇಕು ಅಂತಲೇ ಹೇಳ್ತಾರೆ. ಆಮೇಲೆ ನಾವು ಟೀಚರ್ಸಿಗೆ ಜಾಸ್ತಿ ಪೋಷಕರ ಜೊತೆಗೆ ಜಾಸ್ತಿ ಕಮ್ಯುನಿಕೇಷನ್ ಇರಬೇಕು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಪ್ರೈವೇಟ್ ಸ್ಕೂಲ್ ಆಗಿರೋದ್ರಿಂದ ಪೋಷಕರ ಬೆಂಬಲ ಸಹಕಾರ ನಮಗೆ ತುಂಬಾ ಅಗತ್ಯ ಇರುತ್ತೆ. ಇಲ್ಲೆಲ್ಲರೂ ಸಹ ತುಂಬ ಎಜುಕೇಟೆಡ್ ಟೀಚ ಪೇರೆಂಟ್ಸ್ ಯಾರೂ ಇಲ್ಲ ಇಲ್ಲಿ, ತುಂಬಾ ಅನ್ಎಜುಕೇಟೆಡ್ ಇದ್ದಾರೆ. ಅವರಿಗೆ ಓದ್ಸೋಕ್ಕೆ ಬರೋದಿಲ್ಲ ಮಕ್ಕಳಿಗೆ, ಇಂಗ್ಲೀಷ್ ಆಗಿರ್ಬೋದು ಏನೇ ಆಗಿರ್ಬೋದು. ನಾವು ಇಲ್ಲಿ ಎಷ್ಟು ಪ್ರೆಷರ್ ಆಗ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಒಂದು ವೇಳೆ ಮಕ್ಳಿಗೆ ಓದೋಕ್ಕೆ ಬರಲ್ಲ ಅಂತ ಹೇಳಿದ್ರು ಆ ಪ ಕ್ಲಾಸ್ ಟೀಚರ್ಸು ಅವ್ರ ಪೇರೆಂಟ್ಸಿಗೆ ಡೈಲಿ ಫೋನ್ ಮಾಡಿ ಇಲ್ಲಿ ಕ್ಲಾಸಲ್ಲಿ ಓದಿಸಿರೋದನ್ನು ಮನೇಲಿ ಇನ್ನೊಂದು ಸಲ ರಿಪೀಟ್ ಮಾಡಿ, ನೀವು ತಪ್ಪು ಓದಿದ್ರು ಪರವಾಗಿಲ್ಲ ಮನೇಲಿ ಇನ್ನೊಂದು ಸಲ ಓದಿಸಿ ಅಂತೇಳಿ ಪ್ರತಿಯೊಬ್ಬರು ಟೀಚರ್ಸು ಸಹ ಪೇರೆಂಟ್ಸ್ ಹತ್ರ ಫೋನ್ ನಂಬರ್ ತೊಗೊಂಡು ಅವ್ರಿಗೆ ಮಾಡಿ ಮಕ್ಕಳನ್ನ ಎಂಕರೇಜ್ ಮಾಡೋ ಅಂಥ ಒಂದು ಕಾರ್ಯವನ್ನು ಮಾಡ್ತೀವಿ. ಎಲ್ಲರೂ ಸಹ ತುಂಬಾ ಚೆನ್ನಾಗಿದ್ದಾರೆ, ಇಂಟೆಲಿಜೆಂಟ್ ಇದ್ದಾರೆ. ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಮಕ್ಕಳಿಗೆ ಒಂದು ಸ್ವಲ್ಪ ಡಲ್ ಇರೋ ಮಕ್ಕಳಿದ್ದಾರೆ, ಅವರನ್ನು ಸಹ ಕವರ್ ಮಾಡ್ಕೊಳ್ತೀವಿ ನಾವು. ಮತ್ತು ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.